ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನಿನ್ನ ಜೀವನ ನಿನ್ನ ಕೈಯಲ್ಲಿದೆ ಎಂದಿದ್ದಳಲ್ಲ ತಾಯಿ, ಆ ಮಾತು ಅವಳಿಗೆ ಸರಿಯಾಗಿ ಅರ್ಥವಾಗಿತ್ತು. ತಾನು ಬಯಸಿದ ಗಂಡ, ಅತ್ತೆ ಮಾವ, ಸಂಸಾರ ಎನ್ನುವ ಪ್ರೀತಿಯನ್ನು ಅವಳೇ ಪಡೆಯಬೇಕೇ ಹೊರತು ಯಾರೂ ತಂದು ಕೊಡುವುದಿಲ್ಲ ಎಂದು ಅವಳಿಗೆ ಅರಿವಾಗಿತ್ತು. ಎಷ್ಟೇ ಆದರೂ ಓದಿರುವವಳು. ಮಂಕು ಬಡಿದಿದ್ದ ಬುದ್ಧಿ ಈಗ ಸರಿಯಾಗಿತ್ತು. ಧೈರ್ಯವೂ ಇತ್ತವಳಿಗೆ. ಇಷ್ಟು ದಿನ ಮಾಡಿದ ತಪ್ಪನ್ನು ಮತ್ತೆ ಮಾಡುವುದೇ ಬೇಡವೆಂದು ನಿರ್ಧರಿಸಿದ್ದಳು. ಗಂಡನ ಪ್ರೀತಿ ಪಡೆಯುವುದರ ಜೊತೆಗೆ ಮನೆಯಲ್ಲಿನ ಕೆಲವು ಸಮಸ್ಯೆಗಳನ್ನು ಬಗೆಹರಿಸಲೇಬೇಕೆಂದು ಹಠಕ್ಕೆ ಬಿದ್ದಿದ್ದಳು. ಅದಕ್ಕಾಗಿ ಅವಳು ಮೊದಲು ಇಟ್ಟ ಹೆಜ್ಜೆಯೇ ಪೃಥ್ವಿಯ ಕೋಣೆ. ಅವಳ ಬಟ್ಟೆಗಳನ್ನು ತನ್ನ ಕೋಣೆಯಲ್ಲಿ ನೋಡಿದವನಿಗೆ ಕೋಪ ಬಂದಿತ್ತಾದರೂ ಆ ಕೋಪ ಸಾಕ್ಷಿಯ ಮೇಲಿನದ್ದು. ನೀನು ನನ್ನ ಕೋಣೆಗೆ ಬರೋ ಹಾಗಿಲ್ಲ. ನಿನಗೆ ನನ್ನ ಜೀವನದಲ್ಲಿ ಜಾಗ ಇಲ್ಲ. ಅವಳೆದುರಿಗೆ ನಿಂತವ ಕೋಪದಲ್ಲಿಯೇ ನುಡಿದ. ಕೋಪದಲ್ಲಿ ಅವನ ಮುಖ ಬಿಗಿದಿತ್ತು. ನಿಮ್ಮ ಜೀವನದಲ್ಲಿ ಜಾಗ ಇಲ್ದಿದ್ರೆ ನೀವು ನನ್ನ ಕುತ್ತಿಗೆಗೆ ತಾಳಿ ಕಟ್ತಿರ್ಲಿಲ್ಲ. ತಲೆ ಎತ್ತಿ ಅವನ ಮೊಗವನ್ನೇ ನೋಡುತ್ತಾ ಎಂದಳು ತನ್ನೆದೆಯ ಮೇಲಿದ್ದ ಕರಿಮಣಿಯ ತಾಳಿಯನ್ನು ಅವನ ಮುಂದೆ ಹಿಡಿದು. ಆದರೆ ನಾನು ನಿನ್ನನ್ನು ನನ್ನ ಹೆಂಡತಿ ಅಂತ ಯಾವತ್ತೂ ಒಪ್ಪೋದಿಲ್ಲ. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಆದರೆ ನೀವೇ ನನ್ನ ಗಂಡ ಅನ್ನೋದನ್ನು ನಾನು ಒಪ್ತೀನಿ ಎಂದವಳ ಮುಖದಲ್ಲಿ ತಾಳ್ಮೆ ಇತ್ತು. ಹಠದಿಂದ ಪಡೆಯಲಾಗದ್ದನ್ನು ತಾಳ್ಮೆಯಿಂದ ಪಡೆಯಬಹುದೆಂಬ ಅರಿವಿತ್ತವಳಿಗೆ. ನಿನ್ನನ್ನು ಕೋಪದಲ್ಲಿ ಎಂದವ ಅವಳ ಕೈ ಹಿಡಿದು ಎಳೆದು ಬಂದ ಹೊರಗೆ. ದೊಡ್ಡ ದೊಡ್ಡ ಹೆಜ್ಜೆ ಇಡುತ್ತಾ ಮೆಟ್ಟಿಲಿಳಿದು ಬಂದವ ಹಾಲ್ನಲ್ಲಿ ಅವಳನ್ನು ದೂಡಿ ನಿಂತ ಅವಳೆದುರೇ. ನನ್ನ ಕೋಣೆಗೆ ನೀನು ಬರಬಾರ್ದು ಅಷ್ಟೇ. ಚೀರಿದ ಜೋರಾಗಿ. ಅವನ ಧ್ವನಿಗೆ ಕೋಣೆಯಲ್ಲಿದ್ದವರು ಹೊರಬಂದರೆ ಆಗ ತಾನೇ ಬಂದು ಅಂಗಳದಲ್ಲಿ ನಿಂತಿದ್ದ ಗೌಡರು ಒಳಬಂದರು. ಏನಾಯಿತು ಪೃಥ್ವಿ, ಏನು ಮಾಡಿದ್ಲು ಇವಳು? ಕೇಳಿದರು ಕಾತ್ಯಾಯಿನಿ. ಇವಳನ್ನ ಯಾರಮ್ಮ ನನ್ನ ಕೋಣೆಗೆ ಬಿಟ್ಟಿದ್ದು? ಅವ ಕೇಳಿದಾಗ ಗೌಡರು ಅವನ ಮುಂದೆ ಬಂದು ನಿಂತರು. ಅವಳಿಗೆ ನಾವ್ಯಾರೂ ಹೇಳಿಲ್ವಲ್ಲ ಕೋಣೆಗೆ ಹೋಗೋದಕ್ಕೆ ಎಂದ ಕಾತ್ಯಾಯಿನಿ ಅವರು ಧಾರಿಣಿಯನ್ನು ನೋಡುತ್ತಾ. ಏಯ್, ನೀನ್ಯಾಕೆ ಅವನ ಕೋಣೆಗೆ ಹೋಗಿದ್ದೆ? ಅವಳಿಗೆ ಜೋರು ಮಾಡಿ ಕೇಳಿದರು. ನನ್ನ ಗಂಡನ ಕೋಣೆ ನನ್ನ ಕೋಣೆನೂ ಹೌದು ತಾನೇ ಅತ್ತೆ, ಅಂದಮೇಲೆ ನಾನು ನನ್ನ ಕೋಣೆಗೆ ಹೋಗಿದ್ದೆ ಸಹಜವಾದ ಮಾತುಗಳಲ್ಲೇ ಎಂದಳು. ಸರಿಯಾಗಿ ಹೇಳಿದೆ ಮಗಳೇ ಎಂದರು ಗೌಡರು ಮುಂದೆ ಯಾರಾದರೂ ಮಾತನಾಡುವ ಮೊದಲೇ. ಪೃಥ್ವಿ ಅಸಹನೆಯಿಂದ ಅವರನ್ನೇ ನೋಡಿದ. ಅವಳ ಗಂಡನ ಕೋಣೆ ಅವಳ ಕೋಣೆನೇ ತಾನೆ? ಇಷ್ಟು ದೊಡ್ಡ ಮನೆ ಇದ್ದು ಆ ಹುಡುಗಿ ಯಾಕೆ ಹಿತ್ತಲಿನ ಕೋಣೆಯಲ್ಲಿರಬೇಕು? ಪ್ರಶ್ನಿಸಿದರು ಗೌಡರು ಪೃಥ್ವಿಯನ್ನು ನೋಡುತ್ತಾ. ನನಗೆಲ್ಲೂ ನೆಮ್ಮದಿನೇ ಇಲ್ಲ ಎಂದ ಪೃಥ್ವಿ ಹೊರನಡೆದು ಬಿಟ್ಟ ಕೋಪದಲ್ಲಿಯೇ.
ಅವನಿಗೆ ಹೇಗೆ ಬೇಕೋ ಹಾಗಿರಲಿ ಬಿಡು ಅವನು. ಯಾಕೆ ಅವನಿಗೆ ಇಷ್ಟೊಂದು ನೋವು ಕೊಡ್ತಿದ್ದೀರಾ ನೀವು? ಕಾತ್ಯಾಯಿನಿಯವರು ಗೌಡರನ್ನೇ ನೋಡುತ್ತ ಪ್ರಶ್ನಿಸಿದರು. ಯಾವುದು ಸರಿ, ಯಾವುದು ತಪ್ಪು, ಯಾರಿಗೆ ಏನು ಹೇಳಬೇಕು, ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ. ಅದನ್ನ ನಿನ್ನಿಂದ ಕಲಿಬೇಕಾ ನಾನು? ಪತ್ನಿಯನ್ನೇ ಉರಿಗಣ್ಣಿನಿಂದ ನೋಡುತ್ತ ಕೇಳಿದರು. ತಲೆ ತಗ್ಗಿಸಿ ಬಾಯಿ ಮುಚ್ಚಿದರು ಕಾತ್ಯಾಯಿನಿ. ಧಾರಿಣಿಯತ್ತ ಮಮತೆಯಿಂದ ನೋಡಿದ ಗೌಡರು, ತಾಯಿ ಧಾರಿಣಿ, ಈ ಮನೆಯಲ್ಲಿ ನಿನಗೆ ಹೇಗೆ ಬೇಕೋ ಹಾಗೇ ಇರು. ಅವನ ಜವಾಬ್ದಾರಿ ನಿಂದು ಎಂದರು. ಸರಿ ಮಾವ ಎಂದಳು ಗೌರವದಿಂದ. ಗೌಡರು ತಮ್ಮ ಕೋಣೆಗೆ ನಡೆದರು. ಧಾರಿಣಿ ಮತ್ತೆ ಕೋಣೆಯ ಮೆಟ್ಟಿಲು ಹತ್ತಿದಳು. ಅತ್ತೆ, ಮಾವ ಯಾಕೋ ಇವಳಿಗೆ ಅತಿಯಾಗಿ ಅಧಿಕಾರ ಕೊಡ್ತಿದ್ದಾರೆ ಎಂದಳು ಸುಗುಣ ಕಾತ್ಯಾಯಿನಿಯವರ ಪಕ್ಕದಲ್ಲಿ ಬಂದು. ನೋಡೋಣ ಸುಗುಣ, ಇನ್ನೂ ಏನೇನಾಗುತ್ತೆ ಅಂತ ಎಂದವರು ಅಂಗಳಕ್ಕೆ ನಡೆದರು. ಅವ ಊರ ಹೊರಗಿನ ಕಟ್ಟೆಯ ಮೇಲೆ ಕುಳಿತಿದ್ದ. ಇತ್ತ ಸಾಕ್ಷಿ ಜೊತೆಗಿಲ್ಲ ಎಂಬುದು ಬೇಸರವಾದರೆ ಮನೆಯಲ್ಲಿ ತನ್ನ ತಂದೆ ಧಾರಿಣಿಯನ್ನು ತನ್ನ ಜೊತೆ ಮಾಡಲು ಯೋಚಿಸುತ್ತಿರುವ ಕೋಪ. ಯಾವುದನ್ನೂ ನಿಭಾಯಿಸಲಾಗದೆ ಒಬ್ಬಂಟಿಯಾಗಿದ್ದ ಪೃಥ್ವಿ. ಸ್ನೇಹಿತರು ಜೊತೆಗಿರಲಿಲ್ಲ ಅಂದು. ತಾನೇ ಯಾರಿಗೂ ಹೇಳದೆ ಬಿಟ್ಟು ಬಂದಿದ್ದ. ಮನಸ್ಸಿಗೆ ಯಾರೂ ಬೇಡವೆನ್ನಿಸಿತು. ಗಂಟೆ ಕಳೆದರೂ ಒಂಟಿಯಾಗಿ ಕುಳಿತವನ ಮುಂದೆ ಬಂದು ನಿಂತರು ಅಜ್ಜಿಯೊಬ್ಬರು. ಮಗಾ, ಈ ಊರಿನವನಾ ನೀನು? ಕೇಳಿದ ಅಜ್ಜಿಯನ್ನು ತಲೆಯೆತ್ತಿ ನೋಡಿದ ಪೃಥ್ವಿ. ಹಣೆಯ ಮೇಲೆ ಕಾಸಗಲ ಕುಂಕುಮವಿತ್ತು. ಕೆನ್ನೆಯ ತುಂಬ ಅರಿಶಿಣವಿತ್ತು. ಕೈಗಳಲ್ಲಿ ಹಸಿರು ಬಣ್ಣದ ಚುಕ್ಕಿಯ ಬಳೆಗಳಿದ್ದವು. ಕೊರಳಲ್ಲಿ ಕರಿಮಣಿ ತಾಳಿಯ ಜೊತೆ ಬೇವಿನಕಾಯಿ ಸರ, ಕಾಸಿನ ಸರಗಳಿದ್ದವು. ಉಟ್ಟಿದ್ದು ಹಳೆಯ ಕಾಟನ್ ಸೀರೆ. ಕಂಕುಳಲ್ಲಿ ಒಂದು ಬಟ್ಟೆಯ ಗಂಟಿತ್ತು. ಮುಖದಲ್ಲಿ ದೈವದ ಕಳೆಯಿತ್ತು. ಹಾ ಅಜ್ಜಿ ಎಂದವನ ಮನಸ್ಸು ಸರಿಯಿರಲಿಲ್ಲ. ನನಗೆ ನನ್ನ ಮೊಮ್ಮಗಳ ಮನೆ ಗೊತ್ತಾಗ್ತಿಲ್ಲ. ನೀನಾದರೂ ಹೇಳ್ತೀಯಾ ಅವಳ ಮನೆ ಎಲ್ಲಿದೆ ಅಂತ? ಕರುಣೆ ತುಂಬಿತ್ತು ಅವರ ಮಾತಲ್ಲಿ. ನಿನ್ನ ಮೊಮ್ಮಗಳ ಹೆಸರೇನು ಅಜ್ಜಿ? ಮನ ಕಿರಿಕಿರಿಯಲ್ಲಿದ್ದರೂ ಉತ್ತರಿಸುವುದು ಬೇಡವೆನ್ನಿಸಿದರೂ ಕೇಳುತ್ತಿದ್ದ ಸಹಾಯ ಮಾಡಬೇಕೆಂದು. ಅವಳ ಹೆಸರು ಅದು ಎನ್ನುತ್ತಾ ನೆನಪಿಸಿಕೊಳ್ಳುತ್ತಾ ನಿಂತಿತು ಅಜ್ಜಿ. ಏನಾಯಿತು ಅಜ್ಜಿ, ಮೊಮ್ಮಗಳ ಹೆಸರು ನೆನಪಿಲ್ವಾ ನಿನಗೆ? ಇಲ್ಲಪ್ಪ, ನನಗೆ ಸ್ವಲ್ಪ ಮರುವು, ಬೇಗ ಮರೆತುಬಿಡ್ತೀನಿ ಎಲ್ಲಾನು ಎಂದ ಅಜ್ಜಿ ಮತ್ತೆ ಮೊಮ್ಮಗಳ ಹೆಸರು ನೆನಪಿಸಿಕೊಳ್ಳಲು ಕಣ್ಮುಚ್ಚಿ ತೆಗೆಯಿತು. ನನಗೆ ನೆನಪಾಗ್ತಿಲ್ವಲ್ಲಪ್ಪ, ಸ್ವಲ್ಪ ನೀನೇ ನನ್ನ ಮೊಮ್ಮಗಳ ಮನೆಗೆ ಕರ್ಕೊಂಡು ಹೋಗ್ತೀಯಾ? ಬೇಡಿತು ಮುಖ ಸಣ್ಣದು ಮಾಡಿ. ನಿನ್ನ ಮೊಮ್ಮಗಳ ಹೆಸರು ನಿನಗೆ ಗೊತ್ತಿಲ್ಲ ಅಂದಮೇಲೆ ನಾನಾದರೂ ಹೇಗೆ ಕರ್ಕೊಂಡು ಹೋಗಲಿ ನಿನ್ನ? ಹೋಗು ಹೋಗು, ಸುಮ್ಮನೆ ತಲೆ ತಿನ್ನಬೇಡ ಎಂದ ಊರಿನತ್ತ ಕೈ ತೋರಿಸಿ. ಅಯ್ಯೋ, ಯಾಕೆ ಅಷ್ಟೊಂದು ಸಿಟ್ಟು ಮಾಡ್ಕೋತೀಯ? ವಯಸ್ಸಾದ ಮುದುಕಿ ದಾರಿ ಗೊತ್ತಿಲ್ಲದೆ ಕೇಳಿದರೆ ಹೇಳೋಕ್ಕಾಗೋದಿಲ್ವಾ ನಿನಗೆ? ರೇಗಿತು ಅಜ್ಜಿ. ದಾರಿ ನಿನಗೆ ಗೊತ್ತಿಲ್ಲ ಅಂದಮೇಲೆ ನಾನು ಹೇಗೆ ಹೇಳಲಿ ಅಜ್ಜಿ? ಆ ಅಜ್ಜಿಯ ಜೋರು ಧ್ವನಿಗೆ ತಾನೂ ಧ್ವನಿ ಎತ್ತಿದ. ನಿನ್ನ ಹೆಸರೇನಪ್ಪ? ಯಾರ ಮನೆಯವನು ನೀನು? ಯಾಕೆ?
ಯಾಕಂದ್ರೆ ಈ ವಯಸ್ಸಾದ ಮುದುಕಿಗೆ ಇಷ್ಟೊಂದು ಜಂಬ ತೋರಿಸ್ತಿದೀಯಲ್ಲ ನನ್ನ ಮೊಮ್ಮಗಳಿಗೆ ಹೇಳೋದಕ್ಕೆ. ಅಜ್ಜಿ ಸುಮ್ಮನೆ ತಲೆ ತಿನ್ಬೇಡ, ಹೋಗು ಮುಂದೆ ಯಾರನ್ನಾದರೂ ಕೇಳು ಈಗ ಜೋರಾಗಿಯೇ ಹೇಳಿದ. ಅಯ್ಯೋ ಕೇಳ್ತೀನಿ ಬಿಡು, ಆದರೆ ನನ್ನ ಮೊಮ್ಮಗಳಿಗೆ ನಿನ್ನ ಬಗ್ಗೆ ಹೇಳದೇ ಇರೋದಿಲ್ಲ ನಾನು, ನೋಡ್ತಿರು. ನೋಡೋಕೆ ಗಟ್ಟಿ ಮುಟ್ಟಾಗಿದ್ಯಾ, ಮಾಡೋ ಕೆಲಸ ಬಿಟ್ಟು ಊರಿನ ಕಟ್ಟೆ ಮೇಲೆ ಕುತ್ಕೊಂಡಿದ್ಯಾ, ಸಹಾಯ ಕೇಳಿದರೆ ಅದನ್ನು ಮಾಡೋ ಮನಸ್ಸಿಲ್ಲ ನಿನಗೆ ಗೊಣಗಿತು ಅಜ್ಜಿ ಕೋಪದಿಂದ. ನನ್ನ ವಿಷಯ ನಿನಗ್ಯಾಕಜ್ಜಿ, ಸುಮ್ಮನೆ ಹೋಗು ಕಿರಿಕಿರಿಯಲ್ಲಿದ್ದವ ಮತ್ತೆ ರೇಗಿದ. ಏ ಹೋಗ್ತೇನೆ ಬಿಡು ಎಂದ ಅಜ್ಜಿ ಮುಂದೆ ಹೆಜ್ಜೆ ಇಟ್ಟು ಮತ್ತೆ ಅವನತ್ತ ತಿರುಗಿ, ಇಲ್ನೋಡು ಮಗ, ನನ್ನ ದಾರಿ ನಾನು ಹೇಗೋ ಹುಡ್ಕೋತೀನಿ, ಆದರೆ ನೀನು ತಪ್ಪಿರೋ ದಾರಿಯನ್ನು ನೀನೇ ಸರಿ ಮಾಡ್ಕೋಬೇಕು ನೋಡು ಎಂದವರೇ ನಿಲ್ಲದೆ ನಡೆದು ಬಿಟ್ಟರು. ಅವರ ಮಾತು ಕೇಳಿದ ಪೃಥ್ವಿ ತಲೆ ಕೆಡಿಸಿಕೊಳ್ಳದೆ ಕುಳಿತ ಸುಮ್ಮನೆ ಮತ್ತೆ ಯೋಚನೆ ಮಾಡುತ್ತಾ. ಮತ್ತೆ ಗಂಟೆ ಕಳೆದ ಒಂಟಿಯಾಗಿಯೇ. ಸಾಕ್ಷಿಯ ಜೊತೆ ಮಾತನಾಡದೆ ಅವನ ದಿನ ಸಾಗುವುದೇ ಇಲ್ಲ. ಅವಳ ಕೋಪ ಅವನಿಗೆ ನೆಮ್ಮದಿ ಕೊಡುವುದೇ ಇಲ್ಲ. ಆದರೆ ಅವಳು ಇವನ ಜೊತೆ ಮಾತನಾಡಲು ತಯಾರಿಲ್ಲ. ಫೋನ್ ಹಿಡಿದು ಅವಳ ನಂಬರ್ ಒತ್ತಿದ. ಅವಳು ರಿಸೀವ್ ಮಾಡಲಿಲ್ಲ. ಬೆಳಗ್ಗೆಯಿಂದ ಹಾಕಿದ್ದ ಸಂದೇಶಗಳಿಗೂ ಉತ್ತರ ಬಂದಿರಲಿಲ್ಲ. ನೀನು ನನ್ನನ್ನು ಬಿಟ್ಟಿರೋದಿಲ್ಲ ಅಂತ ನನಗೆ ನಂಬಿಕೆ ಇದೆ ಸಾಕ್ಷಿ. ಆದರೆ ಕೋಪ ನಿನಗೀಗ ನನ್ನ ಮೇಲೆ. ಈ ಕೋಪ ಬೇಗ ಕಡಿಮೆ ಆಗುತ್ತೆ ಅಂತಲೂ ಗೊತ್ತು ನನಗೆ ಮನದಲ್ಲೇ ಎಂದುಕೊಂಡವ ಏನಾದರೂ ಆಗಲಿ ಮತ್ತೊಮ್ಮೆ ಅವಳ ಮನೆಗೆ ಹೋಗ್ತೀನಿ ಎಂದು ಕಟ್ಟೆಯಿಂದ ಇಳಿದು ಬೈಕ್ ಹತ್ತಿದ. ಏಯ್ ದರಿದ್ರ, ಎಲ್ಲಿದೀಯೆ, ಊಟಕ್ಕೆ ಬಡಿಸು ಬಾ ಕೂಗಿದರು ಕಾತ್ಯಾಯಿನಿ ಧಾರಿಣಿಯನ್ನು ಡೈನಿಂಗ್ ಟೇಬಲ್ನತ್ತ ಬಂದು. ಅವರ ಹಿಂದೆ ಸುಗುಣ ಕೂಡ ಬಂದಳು. ಬಂದೆ ಅತ್ತೆ ಎನ್ನುತ್ತಾ ಅಡುಗೆ ಮನೆಯಿಂದ ಹೊರಬಂದ ಧಾರಿಣಿ ಅವರಿಬ್ಬರಿಗೂ ಊಟ ಬಡಿಸಿ ತಾನು ಅವರ ಪಕ್ಕದಲ್ಲೇ ಕುಳಿತಳು. ತಮ್ಮ ಪಕ್ಕದಲ್ಲಿಯೇ ಕುಳಿತ ಧಾರಿಣಿಯನ್ನು ಕೋಪದಿಂದ ನೋಡಿದ ಕಾತ್ಯಾಯಿನಿ ಅವರು, ಏಯ್ ಎದ್ದೇಳೆ ಮೇಲೆ ಎಂದರು. ಯಾಕತ್ತೆ, ಏನಾಯಿತು ಕೇಳಿದಳು ಹೆದರದೆ. ಏನೇ ನನ್ನ ಪಕ್ಕದಲ್ಲೇ ಕುತ್ಕೊಂಡಿರೋದಲ್ಲದೆ ಯಾಕೆ ಅಂತ ಪ್ರಶ್ನೆ ಬೇರೆ ಮಾಡ್ತೀಯಾ ಗದರಿದರು. ಮಾವ ಹೇಳಿದಾರಲ್ಲ ಅತ್ತೆ, ನಾನು ಈ ಮನೆ ಸೊಸೆ ಅಂತ, ಅಂದಮೇಲೆ ನಾನು ನಿಮ್ಮ ಜೊತೆನೇ ಊಟ ಮಾಡಬೇಕು ಅಲ್ವಾ ಎಂದಳು ಅವರ ತಟ್ಟೆಗೆ ಬಡಿಸುತ್ತಾ. ಅವ್ರು ಹೇಳಿದರು ಅಂತ ನೀನು ಹಾಗೆ ಮಾಡ್ತೀಯಾ, ಎದ್ದೇಳು ಮೇಲೆ ಸುಗುಣ ಕೂಡ ಗದರಿದಳು. ಅಕ್ಕ, ನಾನು ನಿಮ್ಮ ಹಾಗೆ ಈ ಮನೆ ಸೊಸೆ, ನಾನು ನಿಮ್ಮ ಜೊತೆ ಕುತ್ಕೊಂಡು ಊಟ ಮಾಡೋದ್ರಲ್ಲಿ ತಪ್ಪೇನಿದೆ? ತಪ್ಪೋ ಸರಿನೋ ಅದೆಲ್ಲ ಬೇಕಾಗಿಲ್ಲ, ಎದ್ದೇಳು ಅಂತ ಹೇಳಿದ್ನಲ್ಲ. ನನ್ನ ಮಗನೇ ನಿನ್ನನ್ನು ಹೆಂಡತಿ ಅಂತ ಒಪ್ಕೊಂಡಿಲ್ಲ, ಇನ್ನು ನೀನು ಸೊಸೆ ಹೇಗೆ ಆಗ್ತೀಯಾ ಎಂದ ಕಾತ್ಯಾಯಿನಿಯವರಿಗೆ ಕೋಪ ಅವಳ ಮೇಲೆ. ಅವ್ರ ಹೆಂಡತಿ ಆದಮೇಲೆ ನಾನು ಈ ಮನೆ ಸೊಸೆ ಆಗಿದ್ದು ಅತ್ತೆ, ಆ ಮಾತೆಲ್ಲ ಈಗ್ಯಾಕೆ, ಊಟ ಮಾಡಿ ಅವರನ್ನು ನೋಡದೆ ತನ್ನ ತಟ್ಟೆಗೆ ಊಟ ಬಡಿಸಿಕೊಳ್ಳುತ್ತಾ ಎಂದಳು. ನೋಡಿ ಅತ್ತೆ, ನಿಮಗೆ ಎಷ್ಟು ವಾದ ಮಾಡ್ತಿದ್ದಾಳೆ ಇವಳು ಧಾರಿಣಿಯನ್ನೇ ದಿಟ್ಟಿಸುತ್ತಾ ಎಂದಳು ಸುಗುಣ. ವಾದ ಮಾಡ್ತಿಲ್ಲ ಅಕ್ಕ, ನಾನು ಇರೋದನ್ನೇ ಹೇಳ್ತಿದ್ದೀನಿ ಸುಗುಣಳನ್ನು ನೋಡುತ್ತಾ ಎಂದಳು ಧಾರಿಣಿ.
ಅತಿ ಆಯಿತು ನಿಂದು. ಪೃಥ್ವಿ ಬರಲಿ ಮಾಡಿಸ್ತೀನಿ ನಿನಗೆ ಎಂದ ಕಾತ್ಯಾಯಿನಿ ಅವರು ಕೋಪದಿಂದ ಊಟ ಬಿಟ್ಟು ಎದ್ದು ಹೋದರು. ಅತ್ತೆ ಊಟ ಮಾಡದೆ ಎದ್ದು ಹೋದ್ರು, ಎಲ್ಲ ನಿನ್ನಿಂದಾನೆ ಎಂದ ಸುಗುಣ ಊಟದ ತಟ್ಟೆ ಹಿಡಿದೇ ಕೋಣೆಗೆ ನಡೆದಳು. ಅವರಿಬ್ಬರೂ ಹೋದತ್ತ ನೋಡಿದ ಧಾರಿಣಿಗೆ ಬೇಸರವೇನಿಲ್ಲ ಅವರು ಹಾಗೆ ಹೋಗಿದ್ದಕ್ಕೆ. ಅಕ್ಕ ಇವತ್ತು ನೀವು ಸರಿಯಾಗಿ ಮಾತಾಡಿದ್ರಿ ಎಂದಳು ತಂಗ್ಯವ್ವ ಧಾರಿಣಿಯ ಮುಂದೆ ಬಂದು. ಈ ಮನೆಯಲ್ಲಿ ಸರಿ ಮಾಡೋದು ತುಂಬ ಇದೆ ರಾಜಿ. ಇವರಿಗೆ ನೋವಾಗಬಹುದು, ಆದರೆ ನಾನು ಸರಿ ಮಾಡದೆ ಇರೋದಿಲ್ಲ ಎಂದವಳು ಊಟ ಶುರು ಮಾಡಿದಳು. ಮೊದಲೇ ಯೋಚಿಸಿದ್ದಳು ತಾನು ಹೀಗೆ ಎಲ್ಲ ಸರಿ ಮಾಡಬೇಕೆಂದು ನಿರ್ಧರಿಸಿದಾಗ ಮನೆಯಲ್ಲಿ ಯಾರು ತನಗೆ ಏನೆನ್ನುವರು, ಯಾರು ವಿರೋಧಿಸುವರೆಂದು. ಹಾಗೆಯೇ ಆಗಿತ್ತು ಕೂಡ. ಎಲ್ಲದಕ್ಕೂ ಸಿದ್ಧಳೇ ಅವಳು. ಜಗನ್ಮಾತೆಯ ಆಶೀರ್ವಾದದಿಂದ ಹುಟ್ಟಿದವಳಲ್ಲವೇ, ಎಲ್ಲವೂ ಅವಳ ಕೈಯಲ್ಲೇ ಇದೆ. ಕ್ಷಮಿಸ್ಬಿಡು ಸಾಕ್ಷಿ ನನ್ನನ್ನು, ಪ್ಲೀಸ್. ಸದ್ಯಕ್ಕೆ ನನ್ನ ಮನಸ್ಸು ಸರಿಯಿಲ್ಲ. ಇದಕ್ಕೆಲ್ಲ ದಾರಿ ಹುಡುಕ್ತೀನಿ ನಾನು ಎಂದ ಪೃಥ್ವಿ ಸಾಕ್ಷಿಯ ಕೈ ಹಿಡಿದು ಅವಳ ಮನೆಯ ಮೇಲಿನ ಟೆರೇಸ್ನಲ್ಲಿ ಕುಳಿತಿದ್ದ. ಬೆಳಗ್ಗೆ ಕೋಪದಿಂದ ಮಾತನಾಡಿದ್ದ ಸಾಕ್ಷಿ ಮತ್ತೊಂದೇನೋ ಯೋಚನೆ ಹೂಡಿ ಅವನ ಜೊತೆ ಮಾತಿಗಿಳಿದಿದ್ದಳು. ಆದರೆ ಇದೇ ಕೊನೆ ನೋಡು. ಮುದ್ದು ಮುದ್ದಾಗಿ ಮಗುವಂತೆ ಮಾತನಾಡಿ ಅವನನ್ನು ಪುಸಲಾಯಿಸುವ ನಾಟಕ ಅವಳದ್ದು. ಹಾಂ, ಇದೇ ಕೊನೆ ಎಂದವ ಅವಳ ತೋಳು ಬಳಸಿ ತನ್ನ ಎದೆಗೆ ಆನಿಸಿಕೊಂಡ ಅವಳನ್ನು. ಉತ್ಸವದಲ್ಲಿ ನಮ್ಮ ಮದುವೆ ಆಗುತ್ತೆ ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ ಪೃಥ್ವಿ ನಾನು. ಆದರೆ ಹಾಗಾಗಲಿಲ್ವಲ್ಲ, ಅದಕ್ಕೆ ಕೋಪ ಬಂದಿತ್ತು. ತುಂಬ ಬೇಜಾರಾಗಿತ್ತು ನನಗೆ ನಿನ್ನ ಮೇಲೆ ಎಂದಳು ಅವನೆದೆಗೆ ತಲೆ ಇಟ್ಟು. ಬೇಜಾರು ಮಾಡ್ಕೋಬೇಡ, ನಮ್ಮಿಬ್ಬರ ಮದುವೆ ಆಗುತ್ತೆ. ನಿನ್ನ ಹೆಂಡತಿ ಅಡ್ಡ ಇದ್ದಾಳೆ ನಮ್ಮಿಬ್ಬರ ಮದುವೆಗೆ. ಅವಳು ನನ್ನ ಹೆಂಡತಿ ಅಲ್ಲ. ಸಹಜ ಅವನಿಗದು. ಅವಳು ನಿನ್ನ ಹೆಂಡತಿ ಅಲ್ಲ ಅನ್ನೋದು ಊರಿಗೆ ಗೊತ್ತಾಗಬೇಕು. ಆಗ ಎಲ್ಲರೂ ನಮ್ಮ ಮದುವೆಗೆ ಒಪ್ತಾರೆ. ಅಂದರೆ? ಅರ್ಥವಾಗಲಿಲ್ಲ ಅವನಿಗೆ ಅವಳ ಮಾತು. ಅವಳಿಗೆ ಡಿವೋರ್ಸ್ ಕೊಡು ನೀನು. ಆಗ ಅವಳು ನಿನ್ನ ಹೆಂಡತಿ ಅಲ್ಲ ಅಂತ ಊರಿಗೆ ಗೊತ್ತಾಗುತ್ತೆ. ಈ ಮಾತಿಗಾಗಿಯೇ ಅವನ ಜೊತೆ ಅಷ್ಟು ಚಂದದಿಂದ ಮಾತನಾಡುತ್ತಿದ್ದಳು. ಹೌದಲ್ಲ, ಇದ್ರ ಬಗ್ಗೆ ನಾನು ಯೋಚನೆನೇ ಮಾಡಿರಲಿಲ್ಲ ಎಂದವನಿಗೆ ದಾರಿ ಸಿಕ್ಕಿತ್ತು ಧಾರಿಣಿಯಿಂದ ದೂರವಾಗಲು. ನಿನಗೆ ಇಂಥ ಯೋಚನೆ ಎಲ್ಲಿ ಬರುತ್ತೆ, ಅವಳನ್ನ ನಿನ್ನ ತೋಳಲ್ಲಿ ಎತ್ಕೊಳ್ಳೋ ಯೋಚನೆನೇ ಬರೋದು ಎಂದಳು ಅವನಿಂದ ಸರಿದು ಕುಳಿತು. ಸಾಕ್ಷಿ ರಾಗ ಎಳೆದ. ಈಗ ಅದೆಲ್ಲ ಬಿಡು, ನಾನು ಹೇಳಿರೋದ್ರ ಬಗ್ಗೆ ಯೋಚನೆ ಮಾಡು. ಅಪ್ಪ ಇದಕ್ಕೆ ಒಪ್ಪಬೇಕಲ್ಲ, ಇವತ್ತು ಬೆಳಗ್ಗೆ ಮನೆಯಲ್ಲಿ ಅವಳು ಈ ಮನೆ ಸೊಸೆ ಅಂತ ಹೇಳಿದ್ದಾರೆ ಎಂದವ ಅವಳಿಂದ ಏನನ್ನೋ ಮುಚ್ಚಿಡಲಾರ. ಏನು, ನಿಮ್ಮ ಅಪ್ಪ ಅವಳನ್ನ ಸೊಸೆ ಅಂತ ಹೇಳಿದಾರಾ? ಹಾಂ, ಈಗ ಡಿವೋರ್ಸ್ ಅಂದರೆ? ಶುದ್ಧ ಪೆದ್ದನೇ ಅವ ಅವಳ ಪ್ರೀತಿಯ ಗುಂಗಲ್ಲಿ. ಡಿವೋರ್ಸ್ಗೆ ಸಹಿ ಆಗಬೇಕಾಗಿರೋದು ನಿಮ್ಮ ಅಪ್ಪನಿಂದ ಅಲ್ಲ ಪೃಥ್ವಿ, ಆ ನಿನ್ನ ಹೆಂಡತಿಯಿಂದ. ದಾರಿ ನಿನಗೆ ನಾನು ತೋರಿಸಿದ್ದೀನಿ. ಇದನ್ನು ನೀನು ಒಪ್ಪದಿದ್ರೆ ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತಾನೆ ಅರ್ಥ ಎಂದವಳು ಮೇಲೆದ್ದಳು. ಇಲ್ಲ, ಹಾಗಾಗೋದಿಲ್ಲ, ಇದನ್ನು ಖಂಡಿತ ಮಾಡ್ತೀನಿ ನಾನು. ಅವಳಿಗೆ ಡಿವೋರ್ಸ್ ಕೊಟ್ಟು ನಿನ್ನನ್ನು ಮದುವೆ ಆಗ್ತೀನಿ ಎಂದವ ಅವಳ ಜೊತೆ ಮೆಟ್ಟಿಲಿಳಿದು ಕೆಳಗೆ ಬಂದು ಬೈಕ್ ಹತ್ತಿ ಬರ್ತೀನಿ ಎನ್ನುತ್ತಾ ಮನೆಯ ದಾರಿ ಹಿಡಿದ.
ಏನಂತೆ, ಒಪ್ಪದ್ನಾ ನೀನು ಹೇಳಿದ್ದಕ್ಕೆ? ಕೇಳಿದ ಭದ್ರಯ್ಯ ಸಾಕ್ಷಿ ಮನೆಯ ಒಳಬಂದಾಗ. ಅವನ ಯೋಚನೆಯೇ ಇದೆಲ್ಲ. ಹಾಂ ಅಪ್ಪ, ಆದರೆ ಅವರಪ್ಪ ಆ ಹುಡುಗಿ ಈ ಮನೆ ಸೊಸೆ ಅಂತ ಹೇಳಿದಾರಂತೆ ಬೆಳಗ್ಗೆ ಎಂದವಳು ಅಪ್ಪನ ಮಾತಿನಂತೆ ನಡೆಯುವವಳು. ಅವನ ಬಗ್ಗೆ ಯೋಚನೆ ಮಾಡಬೇಡ, ಇವನನ್ನ ನಮ್ಮ ಪರವಾಗಿ ಮಾಡಿಕೊಂಡ್ರೆ ಸಾಕು ಎಂದವನಿಗೆ ಗೌಡರ ಆಸ್ತಿಯ ಮೇಲೆ ಕಣ್ಣು. ಇತ್ತ ಮನೆಯ ದಾರಿ ಹಿಡಿದ ಪೃಥ್ವಿ, ಹೌದು ನಾನು ಅವಳಿಗೆ ಡಿವೋರ್ಸ್ ಕೊಟ್ಟು ಸಾಕ್ಷಿನ ಮದುವೆ ಆಗಬಹುದು. ಆಗ ಇವಳು ಮನೆಯಲ್ಲಿ ಇರೋದಕ್ಕೆ ಆಗೋದಿಲ್ಲ, ಯಾವ ಸಮಸ್ಯೆನೂ ಬರೋದಿಲ್ಲ ಎಂದುಕೊಳ್ಳುತ್ತಾ ಹೊರಟವನಿಗೆ ನೆನಪಾಗಿತ್ತು ನೀನು ತಪ್ಪಿರೋ ದಾರಿಯನ್ನ ನೀನೇ ಸರಿ ಮಾಡ್ಕೋಬೇಕು ಎಂದ ಆ ಅಜ್ಜಿಯ ಮಾತು. ಆ ಅಜ್ಜಿ ಕರೆಕ್ಟಾಗಿ ಹೇಳ್ತು ಇವತ್ತು, ನನ್ನ ಜೀವನ ನಾನೇ ಸರಿ ಮಾಡ್ಕೋತೀನಿ ಎಂದುಕೊಂಡವನಿಗೆ ಆ ಅಜ್ಜಿಯ ಮಾತು ತಪ್ಪಾಗಿಯೇ ಅರ್ಥವಾಗಿತ್ತು. ಹಳಿ ತಪ್ಪಿರುವ ಇವನ ಜೀವನ ಸರಿಯಾದ ದಾರಿಯಲ್ಲಿ ಹೋಗಲೆಂದು ಆ ಅಜ್ಜಿ ಹೇಳಿದರೆ ಇವ ಹೀಗೆ ಧಾರಿಣಿಗೆ ಡಿವೊರ್ಸ ಕೊಟ್ಟು ತನ್ನ ಜೀವನ ಸರಿ ಮಾಡಿಕೊಳ್ಳಬೇಕೆಂದು ತಪ್ಪಾಗಿ ತಿಳಿದ. ಆದರೆ ಇವನ ಜೀವನವನ್ನು ಸರಿ ಮಾಡಲೆಂದು ಅಜ್ಜಿಯ ರೂಪದಲ್ಲಿ ಬಂದಿದ್ದು ಆ ಜಗನ್ಮಾತೆಯೇ ಎಂದು ಈ ಹುಚ್ಚನಿಗಷ್ಟೇ ಅಲ್ಲ ಯಾರಿಗೂ ತಿಳಿಯದ್ದು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.